ತೊಂಬತ್ತರ ದಶಕದಲ್ಲಿ ಮೊನ್ನೆ ಆಲಂಗೂರು ಶ್ರೀನಿವಾಸ್ ಅವರು ಶಾಸಕರಾಗಿದ್ದಾಗ ಮಂತ್ರಿಗಳಾಗಿದ್ದಾಗ ಕೂಡ ಈ ಜನ ಅವ್ರು ಮಾಡಿರ್ತಕ್ಕಂಥ ಶಾಶ್ವತವಾದಂಥ ಕೆಲಸ ಒಂದನೇದು ಅಂಬೇಡ್ಕರ್ ಜಯಂತಿ ಎರಡನೇದು ಅಂಬೇಡ್ಕರ್ ಚರ್ಚು ಸುಮಾರು ಹದಿನೇಳು ವರ್ಷಗಳಿಂದ ನಮ್ಮ ತಾಲೂಕಲ್ಲಿ ಮೀಸಲು ಕ್ಷೇತ್ರ ಆಗಿದೆ ಜನಪರವಾಗಂಥ ದಲಿತ ಪರವಾಗಿರ್ತಕ್ಕಂಥ ಕೆಲಸಗಳು ಆಗಾದಾಗ ಆದಂಗೆ ಬಹುಶಃ ಈ ಹದಿನೇಳು ವರ್ಷಗಳಲ್ಲಿ ಯಾಕೋ ಆಗಿಲ್ಲ ಎಂತಕ್ಕಂತ ನೋವು ನನ್ನಲ್ಲಿದೆ ಮೊನ್ನೆ ಶಾಸಕರು ಮುಳಗಾಯ ತಾಲೂಕಿನ ಎಲ್ಲ ದಲಿತ ಸಮುದಾಯ ಎನಿಸ್ಕೊಳ್ತಕ್ಕಂತ ಒಂದು ಶಾಶ್ವತವಾಗಿರ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರ ಪರವಾಗಿ ಮೊನ್ನೆ ಶಾಸಕರು ನಮ್ಮ ಸಮುದಾಯಕ್ಕೆ ಒಂದು ಅಂಬೇಡ್ಕರ್ ಕಲ್ಯಾಣ ಮಂಟಪವನ್ನ ಕಟ್ಟಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಮುದಾಯ ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಕ್ಕಂಥದ್ದು ಮುತ್ತಿನಂತ ಮೂರು ಸೂತ್ರಗಳು ಮೊದಲನೇದಾಗಿ ಶಿಕ್ಷಣ ಎರಡನೇದಾಗಿ ಸಂಘಟನೆ ಮೂರನೇದಾಗಿ ಹೋರಾಟ ಒಂದು ನೋವಿನ ಸಂಗತಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಈಗ ಉಲ್ಟಾ ಆಗ್ಬಿಟ್ಟಿದೆ ಸುಮಾರು ನಾಲ್ಕೂವರೆಯಿಂದ ಇಲ್ಲಿಯವರೆಗೆ ಎಲ್ಲ ಸಮುದಾಯದ ಮುಖಂಡರು ಸಮುದಾಯದ ಹಿತೈಷಿಗಳು ಅವರವರ ಸಲಹೆಗಳನ್ನು ಕೊಟ್ಟಿದ್ದಾರೆ ಭಾಳ ಸಂತೋಷ ಈ ಸಂದರ್ಭದಲ್ಲಿ ನಾನು ಕೂಡ ಮೊನ್ನೆ ಶಾಸಕರಲ್ಲಿ ಸಲಹೆ ಕೊಡೋದಿಲ್ಲ ಮನವಿಯನ್ನು ಮಾಡ್ತೀನಿ ಏನೋ ಮನವಿ ಅಂದರೆ ಬಹುಶಃ ತೊಂಬತ್ತರ ದಶಕದಲ್ಲಿ ಮೊನ್ನೆ ಆಲಂಗೂರು ಶ್ರೀನಿವಾಸ್ ಅವರು ಶಾಸಕರಾಗಿದ್ದಾಗ ಮಂತ್ರಿಗಳಾಗಿದ್ದಾಗ ಈ ಜನಾಂಗಕ್ಕೆ ಒಂದು ಶಾಶ್ವತವಾಗಿರ್ತಕ್ಕಂಥ ಎರಡು ಕ ಕೆಲಸಗಳನ್ನು ಮಾಡಿದ್ದಾರೆ ಅವರು ಇವತ್ತು ಭೌತಿಕ ಭೌತಿಕವಾಗಿ ನಮ್ಮಲ್ಲಿ ಇಲ್ಲದೆ ಹೋದ್ರೂ ಕೂಡ ಅವ್ರು ಮಾಡಿರ್ತಕ್ಕಂಥ ಶಾಶ್ವತವಾದಂಥ ಕೆಲಸ ಒಂದನೇದು ಅಂಬೇಡ್ಕರ್ ಜಯಂತಿ ಎರಡನೇದು ಅಂಬೇಡ್ಕರ್ ಚಾಚು ಬಹುಶಃ ಅವರ ಜನಪರ ದಲಿತ ಜನಪರ ಕಾಳಜಿಯ ಸಂಕೇತ ಇವು ಅಂತ ಹೇಳ್ಬಿಟ್ಟು ನಾನಾದರೂ ಕೂಡ ಭಾವಿಸ್ತಾ ಇದ್ದೇನೆ ಎರಡನೇದಾಗಿ ಸುಮಾರು ಹದಿನೇಳು ವರ್ಷಗಳಿಂದ ನಮ್ಮ ತಾಲೂಕಲ್ಲಿ ಮೀಸಲು ಕ್ಷೇತ್ರ ಆಗಿದೆ ಈ ಹದಿನೇಳು ವರ್ಷಗಳಲ್ಲಿ ಈ ಹದಿನೇಳು ವರ್ಷಗಳ ಮೀಸಲು ಅವಧಿಗೆ ಮತ್ತು ಈ ಹಿಂದಿನ ಸಾಮಾನ್ಯ ಕ್ಷೇತ್ರಕ್ಕೆ ಹೋಲಿಕೆ ಮಾಡಿದಾಗ ನಾನು ರಾಜಕೀಯ ಮಾತಾಡ್ತಾ ಇಲ್ಲ ವಾಸ್ತವಾಂಶ ಹೇಳ್ತಾ ಇದ್ದೀನಿ ಹೋಲಿಕೆ ಮಾಡಿದಾಗ ಜನಪರವಾಗಂತ ದಲಿತ ಪರವಾಗಿರ್ತಕ್ಕಂಥ ಕೆಲಸಗಳು ಆಗಾದಾಗ ಆದಂಗೆ ಬಹುಶಃ ಈ ಹದಿನೇಳು ವರ್ಷಗಳಲ್ಲಿ ಯಾಕೋ ಆಗಿಲ್ಲ ಅಂತಕ್ಕಂತಹ ನೋವು ನನ್ನಲ್ಲಿದೆ ಆ ಕಾರಣಕ್ಕಾಗಿ ನಾನು ಮೊನ್ನೆ ಶಾಸಕರಲ್ಲಿ ಮನವಿ ಮಾಡ್ತೇನೆ ಈ ಅಂಬೇಡ್ಕರ್ ಜಯಂತಿ ಏನು ವಿಜೃಂಭಣೆಯಿಂದ ಆಚರಣೆ ಮಾಡಿ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಹದಿನೆಂಟನೇ ತಾರೀಕು ಬರ್ತಾಬಿಟ್ರೆ ಇದು ಅರ್ಥಪೂರ್ಣವಲ್ಲ ಎಂಬುದು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಅಭಿಪ್ರಾಯ ಈ ಅಂಬೇಡ್ಕರ್ ಜಯಂತಿಯನ್ನು ಈ ವರ್ಷದ ಅಂಬೇಡ್ಕರ್ ಜಯಂತಿಯನ್ನ ಮೊನ್ನೆ ಶಾಸಕರು ಮುಳುಗಾಯಿರ್ತಾ ತಾಲೂಕಿನ ಎಲ್ಲ ದಲಿತ ಸಮುದಾಯ ಎನ್ಸ್ಕೊಳ್ತಕ್ಕಂತ ಒಂದು ಶಾಶ್ವತವಾಗಿರ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರ ಪರವಾಗಿ ನಮ್ಮ ಶಾಸಕರಲ್ಲಿ ಮನವಿ ಮಾಡ್ತೇನೆ ಬಹುಶಃ ಶಾಸಕರು ಈ ಸಭೆಯಲ್ಲಿ ಘೋಷಣೆ ಮಾಡ್ತಾರೆ ಅಥವಾ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮಲ್ಲಾದ್ರೂ ಘೋಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತೀನಿ ಏನದು ಅಂತ ಹೇಳಿದ್ರೆ ಎಲ್ಲ ಸಮುದಾಯಗಳು ಕೂಡ ಮಾನ್ಯ ಗಂಗಾಧರೇಶ್ವರ ಹೇಳ್ದಂಗೆ ಎಲ್ಲ ಸಮುದಾಯಗಳು ಕೂಡ ಕಲ್ಯಾಣ ಮಾಡಿದಾವೆ ಆದ್ರೆ ನಮ್ಮ ಸಮುದಾಯಕ್ಕೆ ಕಲ್ಯಾಣ ಇಲ್ಲ ಅತ್ಯಂತ ಬಡವರು ಮದುವೆಗಳು ಮಾಡುವಂತ ಸಂದರ್ಭದಲ್ಲಿ ಅವರವರ ಸಮುದಾಯದವರು ಅರ್ಧ ಬೆಲೆಗೆ ಅರ್ಧ ರೇಟ್ಗೆ ಸಮುದಾಯ ಗೌರವನ್ನ ಕೊಟ್ಟು ಮದುವೆಗಳು ಮಾಡೋದಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ ಆದ್ರೆ ನಮ್ಗೆ ಅಂತ ಅವಕಾಶ ಇಲ್ಲ ಹಾಗಾಗಿ ದಯವಿಟ್ಟು ಈ ವರ್ಷದ ಅಂಬೇಡ್ಕರ್ ಜಯಂತಿಯ ಸವಿನೆನಪಿಗಾಗಿ ಮಾನ್ಯ ಶಾಸಕರು ನಮ್ಮ ಸಮುದಾಯಕ್ಕೆ ಒಂದು ಅಂಬೇಡ್ಕರ್ ಕಲ್ಯಾಣ ಮಂಟಪವನ್ನು ಕಟ್ಟಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮೆಲ್ಲರ ಪರವಾಗಿ ಅದರಲ್ಲಿ ಬಡವರು ಬಡವರು ಹೆಣ್ಮಕ್ಳು ಮದುವೆ ಮಾಡ್ತಕ್ಕಂಥ ಬಡವರು ಅಥವಾ ಗಂಡು ಮಕ್ಕಳು ಮದುವೆ ಮಾಡ್ತಕ್ಕಂಥ ಬಡವರು ಆ ಒಂದು ಕಲ್ಯಾಣ ಮಂಟಪದ ಸದುಪಯೋಗವನ್ನು ಪಡಿಸ್ಕೊಂಡು ನಿಮ್ಮ ಹೆಸರು ಶಾಶ್ವತವಾಗಿರುತ್ತೆ ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ಹೇಳ್ತೇನೆ ಮತ್ತೆ ಎರಡನೇದಾಗಿ ನಾನು ನಮ್ಮ ಶಾಸಕರಲ್ಲಿ ಮನವಿ ಮಾಡ್ತೇನೆ ಮತ್ತೊಂದು ಮನವಿ ಮಾಡ್ತೇನೆ ಏನು ನಮ್ಮ ಸಮುದಾಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಕ್ಕಂಥದ್ದು ಮುತ್ತಿನಂತ ಮೂರು ಸೂತ್ರಗಳು ಮೊದಲನೇದಾಗಿ ಶಿಕ್ಷಣ ಎರಡನೇದಾಗಿ ಸಂಘಟನೆ ಮೂರನೇದಾಗಿ ಹೋರಾಟ ಒಂದು ನೋವಿನ ಸಂಗತಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಈಗ ಉಲ್ಟಾ ಆಗ್ಬಿಟ್ಟಿದೆ ಮೊದಲನೇದಾಗಿ ಹೋರಾಟಕ್ಕೆ ಹೋಗ್ತಾರೆ ಆಮೇಲೆ ಸಂಘಟನೆ ಮಾಡ್ತಾರೆ ಆಮೇಲೆ ಶಿಕ್ಷಣ ಅಂತಾರೆ ಹಾಗಾಗಿ ವಿಫಲವಾಗ್ತಾ ಇದ್ದಾವೆ ಮೊದಲಿಗೆ ನಮ್ಮ ಜನಾಂಗ ಏನಾಗ್ಬೇಕಂದ್ರೆ ಸುಶಿಕ್ಷಿತರಾಗ್ಬೇಕು ವಿದ್ಯಾವಂತರಾಗ್ಬೇಕು ವಿದ್ಯಾವಂತರಾದಾಗ ಉತ್ತಮವಾಗಿರ್ತಕ್ಕಂಥ ಸಂಘಟನಾ ಚಾತುರ್ಯ ಅವರಲ್ಲಿ ಮೂಡಿಬರುತ್ತೆ ಯಾವಾಗ ವಿದ್ಯಾವಂತರು ಮಾಡ್ತಕ್ಕಂಥ ಸಂಘಟನೆ ನಿಸ್ವಾರ್ಥವಾಗಿರ್ತಕ್ಕಂಥ ಸಂಘಟನೆ ಆ ಹೋರಾಟ ಯಾವತ್ತೂ ಕೂಡ ಶಾಶ್ವತವಾಗಿರ್ತಕ್ಕಂಥ ಹೋರಾಟವಾಗುತ್ತೆ ಅರ್ಥಪೂರ್ಣವಾಗಿರ್ತಕ್ಕಂಥ ಹೋರಾಟ ಆಗುತ್ತೆ ಅದನ್ನ ಅಂಬೇಡ್ಕರ್ ಮಾಡಿದ್ದಾರೆ ಅದನ್ನು ಅಂಬೇಡ್ಕರ್ ಮಾಡಿದ್ದಾರೆ ಅವರ ತತ್ವ ಆದರ್ಶಗಳನ್ನು ನಾವು ತಾನು ಪಾಲಿಸ್ಕೊಂಡು ಮುಂದಿನ ದಿನಗಳಲ್ಲಿ ಸಮುದಾಯಕ್ಕೆ ನಮ್ಮಿಂದ ಆದಷ್ಟು ಸಹಾಯವನ್ನು ನಾವು ಮಾಡುತ್ತಾ ವಿಶೇಷವಾಗಿ ಈ ಐದು ವರ್ಷ ಇನ್ನೂ ಐದು ವರ್ಷ ಶಾಸಕರಾಗಲಿ ನಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ತಾಲೂಕಿಗೆ ಸೇವೆ ಮಾಡಲಿ ಅಂತ ಆಸುತ್ತಾ ದಯವಿಟ್ಟು ನನ್ನ ಈ ಚಿಕ್ಕ ಮನವಿಯನ್ನು ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ವಿನಂತಿಸುತ್ತಾ ಸುತ್ತ ಈ ಅವಕಾಶಕ್ಕಾಗಿ ಎಲ್ಲರಿಗೂ ಕೂಡ ನಾನು ಹೊಂದಿಸಿ ನನ್ನ ಮಾತನ್ನು ನೋಡ್ತೇನೆ